ಇವತ್ತು ಹೊರಗಡೆ ಹೋಗ್ತಾನೆ ಸಿಗ್ತಾ ಇದ್ದೀವಿ. ಕಮರ್ಷಿಯಲ್ ಸ್ಟ್ರೀಟ್ ಹೋಗ್ಬೇಕು. 6:30 6:45 ವರ್ಷ ಆಯಿತು ಅಲ್ಲಿ ಹೋಗಿ ಕಮರ್ಷಿಯಲ್ ಸ್ಟ್ರೀಟ್ಗೆ. ಇಲ್ಲಿಗೆ ಬಂದಮೇಲೆ ಇದೆ ಫಸ್ಟ್ ಟೈಮ್ ಹೋಗ್ತಾ ಇರೋದು. ಹೆಂಗೆ ಹೋಗೋದು ದಾರಿ ಗೊತ್ತಿಲ್ಲ. ನಮ್ಮ ಯಜಮಾನ್ರು ನನ್ನ ಕೇಳ್ತಾ ಇದ್ದಾರೆ ಹೆಂಗೆ ಹೋಗೋದು ಅಂತ. ನನಗೆ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ವಾ?
ಹ್ಞೂ, ಗೊತ್ತಿಲ್ಲ. ಇದೇನದು ಕಮರ್ಷಿಯಲ್ ಸ್ಟ್ರೀಟ್ ಅಂದರೆ?
ಶಾಪಿಂಗ್ ಮಾಡೋಕ್ಕೆ ಒಂದು ಜಾಗ ಕಮರ್ಷಿಯಲ್ ಸ್ಟ್ರೀಟ್ ಅದೇ.
ಹೌದಾ? ಎಲ್ಲಿದೆ ಅದು?
ಶಿವಾಜಿನಗರ ಹತ್ರ. ಇನ್ನು ಅದೆಲ್ಲಿದೆ ಅಂತ ಕೇಳಬೇಡಿ. ನಾವು ಹೋಗ್ತಾ ಇದ್ದೀವಿ. 4:30 5 ಗಂಟೆ ಆಗಿದೆ. ಸ್ವಲ್ಪ ಲೇಟಾಗಿ ಹೊರಟ್ವಿ. ಮಕ್ಕಳಿಬ್ಬರು ಅವ್ರವ್ರ ಕಾಲೇಜ್ ಹತ್ರ ಹೋಗಿದ್ದಾರೆ, ಬರೋದು ಲೇಟ್ ಆಗುತ್ತೆ. ಸೊ ಹಂಗಾಗಿ ನಾವಿಬ್ಬರು ಬಂದ್ವಿ. ಮಳೆ ಬರದೆ ಹೋದ್ರೆ ಸಾಕು. ಒಂದು ಇಬ್ರಾಹಿಂ ಸ್ಟ್ರೀಟಲ್ಲಿ ಬ್ಲೌಸ್ ಮೆಟೀರಿಯಲ್ಸ್ ನೋಡಬೇಕು. ನನ್ನ ಕೆಲವು ಸಿಲ್ಕ್ ಸ್ಯಾರಿಗೆ ಬ್ಲೌಸಸ್ ತೊಗೊಂಡಿದ್ದೀನಿ, ಅದ್ರ ಪ್ರಕಾರ ಮೆಟೀರಿಯಲ್ ತೊಗೊಳ್ಳೋಣ ಅಂತ. ಚಿಕ್ಕಪೇಟೆಗೆ ಹೋಗ್ಬೋದು, ಬಟ್ ಇಲ್ಲಿ ಕಲೆಕ್ಷನ್ ಚೆನ್ನಾಗಿರುತ್ತೆ ಇದರಲ್ಲಿ ಕಮರ್ಷಿಯಲ್ ಸ್ಟ್ರೀಟಲ್ಲಿ. ಹಾಗಾಗಿ ಹೋಗ್ತಾ ಇದ್ದೀವಿ. ಇವತ್ತು ವೀಕೆಂಡು, ಗೊತ್ತಿಲ್ಲ ಕ್ರೌಡ್ ಹೆಂಗಿರುತ್ತೆ ಅಂತ. ವೀಕೆಂಡಲ್ಲಿ ಯಾವಾಗಲೂ ಗಿಜಿ ಗಿಜಿ ಅಂತ ಇರುತ್ತೆ, ಅದು ಸಾಯಂಕಾಲ ಟೈಮಲ್ಲಿ ಇನ್ನೂ ಜಾಸ್ತಿ. ಪಾರ್ಕಿಂಗ್ ಸಿಕ್ಕತ್ತಾ ನೋಡಬೇಕು. ಸೊ ತುಂಬ ವರ್ಷಗಳಾದ್ಮೇಲೆ ಹೋಗ್ತಾ ಇರೋದು, ಒಂಥರ ಎಕ್ಸೈಟ್ ಆಗಿದೆ, ಹೆಂಗಿರುತ್ತೆ ಏನೋ ಅಂದರೆ. ನಮ್ಮ ಯಜಮಾನ್ರಿಗೆ ಮೂಡ್ ಆಫ್ ಆಗದೆ ಇದ್ರೆ ಸಾಕು. ರಶ್ ಇತ್ತು ಅಂದರೆ ಅವ್ರಿಗೆ ಅಂತ ಹಂಗೆ ನೆತ್ತಿಗೇರ್ಬಿಡುತ್ತೆ ಕೋಪ. ಆ ಥರ ಇಲ್ಲದೆ ಕೂಲಾಗಿದ್ರೆ ಸಾಕು, ನಂಗೆ ಶಾಪಿಂಗ್ ಮಾಡಕ್ ಬಿಟ್ರೆ ಸಾಕು. ಸೊ ಹೋಗೋಣ, ಏನು ಸಿಕ್ಕತ್ತೆ ಏನು ಸಿಕ್ಕಲ್ಲ ನೋಡೋಣ. ತುಂಬ ವರ್ಷಗಳಾದ್ಮೇಲೆ ಹೋಗ್ತಾ ಇರೋದಕ್ಕೆ ಅಲ್ಲಿ ಹೋಗಿ ನೋಡಬೇಕು. ಹೋಗೋಣ ಬನ್ನಿ. ಹೋಗ್ತಾ ದಾರಿಯಲ್ಲಿ ಮಲ್ಲಿಗೆ ಹೂ ಕಟ್ತಾ ಇರೋದು ಕಾಣಿಸ್ತು. ನನಗಂತೂ ತುಂಬ ಇಷ್ಟ, ಎಲ್ಲ ಹೆಣ್ಮಕ್ಳಿಗೂ ಇಷ್ಟ ಆಗುತ್ತೆ ಮಲ್ಲಿಗೆ ಹೂವು. ನಾವು ಇಟ್ಕೊಳ್ಳೋಕ್ಕಿಂತ ದೇವರಿಗೆ ಇಟ್ಟು ಪೂಜೆ ಮಾಡೋದಂದರೆ ನನಗೆ ಇನ್ನೂ ಖುಷಿ. ಬೇರೆ ಹೂಗಳನ್ನು ಇಡ್ತೀನಿ, ಆದರೆ ಈ ಮಲ್ಲಿಗೆ ಹೂವನ್ನು ಇಟ್ಟು ಪೂಜೆ ಮಾಡುವಾಗ ಎಷ್ಟು ಮನೆಯೆಲ್ಲ ಘಮಘಮ ಅಂತ ಇರುತ್ತೆ ಅಲ್ವಾ. ಆದ್ರೆ ಮಲ್ಲಿಗೆ ಮೊಗ್ಗು ಚೆನ್ನಾಗಿ ಸಿಕ್ಕತ್ತೆ. ಆಮೇಲೆ ತುಂಬ ಲೇಟಾಗಿ, ರಾತ್ರಿ ಲೇಟಾಗಿ ಹೋದ್ರೆ ನಮ್ಮನೆ ಹತ್ರ ಎಲ್ಲ ಮಲ್ಲಿಗೆ ಹೂವು ಸಿಗ್ತಾ ಇಲ್ಲ. 5 ಗಂಟೆ ಅಷ್ಟೊತ್ತಿಗೆ ಬಂದರೆ ಸಿಕ್ಕತ್ತೆ, ಇಲ್ಲ ಅಂದರೆ ಸಿಕ್ಕಲ್ಲ ಅಂತಾರೆ. ಹಾಗೆ ಮೊಗ್ಗಾಗಿರುತ್ತೆ, ಫ್ರೆಶ್ ಆಗಿರುತ್ತೆ. ಮತ್ತು ನಾನು ಕಟ್ಟೋಣ ಅಂತ ಬಿಡಿ ಹೂವು ಕೂಡ ತೊಗೊಂಡಿದ್ದೀನಿ. ಸಾಮಾನ್ಯ ಕೊಡಲ್ಲ ಬಿಡಿ ಹೂವು, ಇಲ್ಲೇನೋ ಕೊಟ್ಟರು. ಯಾವಾಗಲೂ ನಮ್ಮ ಯಜಮಾನ್ರಿಗೆ ಹೇಳ್ತಾ ಇದೆ, ನೀವು ಒಂದ್ಸಾರಿ ಆದರೂ ತಂದ್ಕೊಡಿ ಮಲ್ಲಿಗೆ ಹೂವು ಅಂತ. ಒಂದ್ಸಾರಿನೂ ತಂದ್ಕೊಟ್ಟಿಲ್ಲ. ಅದ್ರ ಬದಲಿಗೆ ಒಂದು ಗಿಡನೇ ತಂದು ಕೊಟ್ಬಿಟ್ಟಿದ್ರು. ನನ್ ಕೇಳಬೇಡ ಮಲ್ಲಿಗೆ ಹೂವು, ಗಿಡನೇ ತಂದು ಕೊಟ್ಬಿಡ್ತೀನಿ ಯಾವಾಗ ಬೇಕಾದ್ರೂ. ಆ ಗಿಡದಲ್ಲಿ ಹೂವು ಬಿಟ್ಟಾಗೆಲ್ಲ ನೀನು ಇಟ್ಕೋ ಅಂತ. ಹೂ ಕೇಳಿದ್ರೆ ಗಿಡ ತಂದು ಕೊಟ್ಟರು, ಹೂ ಮಾತ್ರ ತಂದ್ಕೊಟ್ಟಿಲ್ಲ. ಒಂದ್ಸಾರಿ ಆದ್ರೂ ತಂದ್ಕೊಡಲ್ವ ರೀ ಮಲ್ಲಿಗೆ ಹೂವು?
ಹ್ಞೂ.
ನಂತರ ನಿಮ್ಗೂ ಹಂಗೆ ಆಸೆ ಇರುತ್ತಲ್ವಾ, ಎಷ್ಟೇ ನಾವು ದುಡ್ಡು ಕೊಟ್ಟು ಏನೇ ತಗೊಂಡ್ರು ಒಂದು ಮೊಳ ಮಲ್ಲಿಗೆ ಹೂ ಹಸ್ಬೆಂಡ್ ತಂದ್ಕೊಟ್ರೆ ಎಷ್ಟು ಖುಷಿ ಆಗುತ್ತೆ. ಇನ್ನೂ ಒಂದ್ಸಾರಿನೂ ತಂದ್ಕೊಟ್ಟಿಲ್ಲ ಇವರು.
ಓಕೆ, ಫುಲ್ ಗಾರ್ಡನ್ ಕೊಟ್ಟೆ, ಅದು ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ ನಿಮಗೆ.
ನೋಡಿ ಯಾವಾಗ್ಲೂ ಹಿಂಗೆ ಹೇಳ್ತಾರೆ, ನೀನ್ ಹೂ ಕೇಳ್ದೆ ನನ್ ಗಿಡನೇ ತಂದೆ, ಯಾವಾಗ್ಲೂ ನೀನ್ ಹೂ ಇಟ್ಕೊಳ್ಳಿ ಅಂತ ಅಂತ ಹೇಳ್ತಾ ಇರ್ತಾರೆ. ಹೂ ತಂದ್ಕೊಡೋದಕ್ಕೂ ಗಿಡ ತಂದ್ಕೊಡೋದಕ್ಕೆ ಎಷ್ಟು ವ್ಯತ್ಯಾಸ ಇರುತ್ತೆ ಅಲ್ಲ. ಅದನ್ನ ಹೂವೆಲ್ಲ ನಾನೇ ಕಿತ್ತು ಆಮೇಲೆ ಕಟ್ಬೇಕು. ಆಕ್ಚುಲಿ ಹಳೆ ಮನೆಯಲ್ಲಿ ಈ ಮಲ್ಲಿಗೆ ಗಿಡ ಆಮೇಲೆ ಜಾಜಿ ಮಲ್ಲಿಗೆ ಎರಡು ಗಿಡ ಹಾಕಿದ್ರು. ಎಷ್ಟು ಹೂ ಬಿಡ್ತಾ ಇತ್ತು ಅಂದ್ರೆ ದಿನದಲ್ಲಿ ಏನಿಲ್ಲ ಅಂದ್ರೂ ಒಂದು 8-10 ಮೊಳ ಬಿಡ್ತಾ ಇತ್ತು ನಾನು ಕಿತ್ಕೊಂಡಷ್ಟು. ಕೀಳದೆ ಹಾಗೆ ಗಿಡದಲ್ಲಿ ಬಿಟ್ಟಿದ್ದು ಅದು ಎಷ್ಟು ಬರ್ತಾ ಇತ್ತೋ ಗೊತ್ತಿಲ್ಲ, ಒಟ್ನಲ್ಲಿ ಅಷ್ಟು ಹೂ ಬರ್ತಾ ಇತ್ತು. ಸೊ ನನ್ಗೋಸ್ಕರ ಹಾಕಿದ್ರಾ ಆ ಗಿಡ ಎಲ್ಲ?
ಹ್ಞೂ,
ಇಲ್ಲ ಮತ್ತೆ ಇನ್ಯಾರಿಗೋಸ್ಕರ ಹಾಕಿದ್ರಿ?
ಮಾರ್ಕೆಟಲ್ಲಿ ಹೋಗಿ ಸೇಲ್ ಮಾಡೋದು.
ಯಾವಾಗ್ಲೂ ಹೂ ತಂದ್ಕೊಡಿ ಅಂದ್ರೆ ಹಂಗೆ ಹೇಳ್ತಾರೆ, ಗಿಡ ತಂದ್ ಕೊಟ್ಟಿಲ್ವಾ ನಿಂಗೆ ಅಂತ. ನೋಡಿ ಹಿಂಗೆ ನಮ್ಮ ಯಜಮಾನ್ರ ಕತೆ, ಒಂದ್ ಮೊಳ ಹೂ ತಂದ್ಕೊಡಿ ಅಂದ್ರೆ ಗಿಡನೇ ತಂದ್ಕೊಟ್ಬಿಟ್ರು. ನೋಡೋಣ, ಅಟ್ಲೀಸ್ಟ್ ಯಾವಾಗ್ಲಾದ್ರೂ ಒಂದ್ಸಾರಿ ಆದ್ರೂ ನಂಗೆ ಹೂ ತಂದ್ಕೊಡ್ತಾರ ಅಂತ. ತಂದ್ಕೊಡ್ತೀರಾ ರೀ? ಅಟ್ಲೀಸ್ಟ್ ನಮ್ಮ 25th ಆನಿವರ್ಸರಿಗಾದ್ರೂ ಸರ್ಪ್ರೈಸ್ ಆಗಿ ಒಂದ್ ಮೊಳ ಹೂ ತಂದ್ಕೊಡಿ ನೋಡೋಣ. 25ನೇ ವರ್ಷದಲ್ಲಾದ್ರೂ ಕನ್ಸು ನನ್ಸಾಗತ್ತ ನೋಡೋಣ. ಓಕೆ, ಹಂಗೆ ಮಾತಾಡ್ತಾ ಮಾತಾಡ್ತಾ ಬಂದ್ಬಿಟ್ವಿ ಕಮರ್ಷಿಯಲ್ ಸ್ಟ್ರೀಟ್ ಹತ್ರ. ಇದು ಏನದು ಥಾಮಸ್ ಬೇಕರಿ ಹತ್ರ ಇದೀವಿ. ಮುಂಚೆ ಎಲ್ಲ ಈ ಬೇಕರಿಗೆ ಅಷ್ಟೊಂದು ಬರ್ತಾ ಇದ್ವಿ. ಈಗ ರೀಸೆಂಟ್ ಆಗಿ ಡಾಕ್ಟರ್ ಬ್ರೋ ಹೇಳಿದ್ರು ಇಲ್ಲಿ ವಿರಾಟ್ ಕೊಹ್ಲಿ ಬಂದಿದ್ರಂತೆ ಮಾಸ್ಕ್ ಹಾಕೊಂಡು. ನಾವ್ ಅವಾಗೆಲ್ಲ ಬಂದು ಇಲ್ಲಿ ಸುಮಾರು ಬೇಕರಿ ಐಟಮ್ಸ್ ಎಲ್ಲ ಇಲ್ಲಿ ತಗೊಂಡ್ ಹೋಗ್ತಾ ಇದ್ವಿ. ಆಮೇಲೆ ಏನೋ ಒಂದು ಕಾರ್ಡ್ ಇತ್ತಲ್ಲಿ ಅಲ್ವರಿ, ಅದಕ್ಕೆ ಗ್ರಾಸರಿ ಕೂಡ ಇಲ್ಲೇ ಬಂದು ತಗೊಳ್ತಾ ಇದ್ವಿ. ಅದು ಅಮ್ಮಗೆ ಅಮ್ಮ ಯಾವ್ದೋ ಒಂದು ಏನದು ಏನ್ ಕಾರ್ಡು ರೀ ಗೊತ್ತಿಲ್ಲ, ಅದು ಏನೋ ಒಂದು ಇನ್ವೆಸ್ಟ್ ಮಾಡಿದ್ರು, ಅದಕ್ಕೆ ಇಷ್ಟು ಪಾಯಿಂಟ್ಸ್ ಅಂತ ಬರೋದು ತಿಂಗಳಲ್ಲಿ. ಸೊ ಆ ಪಾಯಿಂಟ್ಸ್ ಅಲ್ಲಿ ಎಷ್ಟು ಪಾಯಿಂಟ್ಸ್ ಬಂದಿದೆ ಅದ್ರ ಪ್ರಕಾರ ನಾವು ಗ್ರಾಸರಿ ಪರ್ಚೇಸ್ ಮಾಡ್ಬೋದಾಗಿತ್ತು. ಅದು ಒಂದು ಥಾಮಸ್ ಕ್ಯಾಫೆಯಲ್ಲಿತ್ತು, ಇನ್ನೊಂದು ಮಲ್ಲೇಶ್ವರಂ ಅಲ್ಲಿತ್ತು. ಅಮ್ಮ ಅಂದ್ರೆ ನಮ್ಮ ಅತ್ತೆ ನೀವೇ ತಗೊಂಡ್ಬಿಡಿ ಅಂತ ಹೇಳ್ಬಿಟ್ಟು ನಮ್ಗೆ ಕೊಟ್ಬಿಟ್ಟಿದ್ರು. ಒಂದು ಎಷ್ಟ್ ಸಾರಿ ತಗೊಂಡಿದ್ವಾಗ ಜ್ಞಾಪಕ ಇಲ್ಲ. ಸೊ ಅವಾಗೆಲ್ಲ ಥಾಮಸ್ ಕ್ಯಾಫೆಗೆ ಬರ್ತಾ ಇದ್ವಿ. ಬೇಕರಿ ಐಟಮ್ಸ್ ಕೂಡ ಚೆನ್ನಾಗಿರುತ್ತೆ, ಬ್ರೆಡ್ ಕೇಕ್ ಅದೆಲ್ಲ. ಈವನ್ ಕ್ರಿಸ್ಮಸ್ ಟೈಮಲ್ಲಿ ಕೂಡ ಬಂದು ಕೇಕ್ ತಗೊಳ್ತಾ ಇದ್ವಿ. ಈಗೆಲ್ಲ ಅಷ್ಟೊಂದು ಕ್ರೇಜ್ ಇಲ್ಲ ಕೇಕ್ ತಿನ್ನೋದು, ಸೊ ಹಂಗಾಗಿ ಬರಲ್ಲ. ಮುಂಚೆ ಎಲ್ಲ ಫೇವ್ರೆಟ್ ಶಾಪಲ್ಲಿ ಯಾವಾಗ ಸೇಲ್ ಆಗ್ತಾನೆ ಅಂತ ಕಾಯ್ತಾ ಇದ್ದೆ. ಸ್ವಲ್ಪ ಲೇಟ್ ಆಯ್ತು ಅಂದ್ರೂ ಫೋನ್ ಮಾಡಿ ಕೇಳ್ತಾ ಇದ್ದೆ, ಯಾವಾಗ ನೀವು ಸೇಲ್ ಆಗ್ತೀರಾ ಅಂತ ಕೇಳ್ತಾ ಇದ್ದೆ. ಅಷ್ಟೊಂದು ಇಷ್ಟ ಫೇವ್ರೆಟ್ ಶಾಪ್ಗೆ ಹೋಗೋಕೆ, ಕಮರ್ಷಿಯಲ್ ಸ್ಟ್ರೀಟ್ಗೆ ಹೋಗೋಕೆ. ಹಾಗೆ ನಾನು ನನ್ನ ಫ್ರೆಂಡು ಕವಿತಾ ಅಂತ ಇದ್ರು, ನಾವಿಬ್ರು ಹೋಗ್ತಾ ಇದ್ವಿ. ಇಲ್ಲ ಅಂತಂದ್ರೆ ನಮ್ಮ ಯಜಮಾನ್ರು ನಾನು ಹೋಗ್ಬಿಟ್ಟು ಮಕ್ಕಳು ಸ್ಕೂಲ್ಗೆ ಹೋಗಿ ಬರೋಷ್ಟರಲ್ಲಿ ಬಂದ್ಬಿಡ್ತಾ ಇದ್ವಿ. ಇದೆಲ್ಲ ಒಂಥರ ಮೆಮೊರೀಸ್. ಆಮೇಲೆ ನನ್ನ ಬ್ಲೌಸ್ ಎಲ್ಲ ಅಲ್ಲೇ ಸ್ಟಿಚ್ ಮಾಡಿಸ್ತಾ ಇದ್ದಿದ್ದು. ಜ್ಯುವೆಲ್ಲರ್ ಸ್ಟ್ರೀಟಲ್ಲಿ ಕಿರಣ್ ಟೈಲರ್ಸ್ ಅಂತ ಇದ್ರು, ಅವ್ರ ಹತ್ರನೇ ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಿಸ್ತಾ ಇದ್ದಿದ್ದು. ಈಗೆಲ್ಲ ಅಲ್ಲಿ ಹೋಗೋದೇ ಇಲ್ಲ.
ಆಲ್ಮೋಸ್ಟ್ 6 ಇಯರ್ಸ್ ಆಯಿತು, 6.75 ವರ್ಷ ಆಗಿದೆ ಈಗ ಹೋಗ್ತಾ ಇದ್ದೀನಿ. ನೋಡೋಣ, ರಶ್ ಜಾಸ್ತಿ ಇರುತ್ತೆ ವೀಕೆಂಡ್ ಆಗಿರೋದ್ರಿಂದ. ಹೋಗೋಣ. ಏನು ಕೊಡಿಸ್ತೀರ ರೀ ಅಲ್ಲಿ?
ಕೆಲವು ಜಾಗಗಳು ನಮ್ಮ ಮನಸ್ಸಿಗೆ ತುಂಬ ಹತ್ತಿರ ಆಗಿರುತ್ತೆ, ಅಲ್ಲಿನ ನೆನಪುಗಳು ತುಂಬ ಒಂಥರ ಖುಷಿ ಕೊಡುವಂಥದ್ದು. ಅದೇ ಥರ ಕಮರ್ಷಿಯಲ್ ಸ್ಟ್ರೀಟು ತುಂಬ ಸಾರಿ ಶಾಪಿಂಗ್ಗೆ ನಾನು ಇಲ್ಲೇ ಬರ್ತಾ ಇದ್ದಿದ್ದು, ಈಗ ಹೋಗ್ತಾ ಇಲ್ಲ ಅಷ್ಟೇ.
ವೀಕೆಂಡಲ್ಲಿ ಬಂದರೆ ಇದೆ ಕಷ್ಟ, ಪಾರ್ಕಿಂಗ್ ಸಿಗೋದೇ ಕಷ್ಟ. ಎಷ್ಟು ಟ್ರಾಫಿಕ್ ಇದೆ ಗೊತ್ತಾ? ಕಮರ್ಷಿಯಲ್ ಸ್ಟ್ರೀಟ್ದ ಇಲ್ಲ ಬೇರೆ ಏನಿರುತ್ತೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಟ್ರಾಫಿಕ್ ಅಂತೂ ಇದೆ. ಅಲ್ಲಿ ಪಾರ್ಕಿಂಗ್ ಸಿಕ್ಕಿಲ್ಲ ಅಂದರೆ ಏನು ಮಾಡೋದು ಗೊತ್ತಿಲ್ಲ, ಮನೆಗೆ ಹೋಗ್ಬೇಕಷ್ಟೇ. ಸೊ ಅಷ್ಟು ದೂರ ಬಂದು ಮಲ್ಲಿಗೆ ಹೂ ಮಲ್ಲಿಗೆ ಮೊಗ್ಗು ತಗೊಂಡು ವಾಪಸ್ ಹೋಗೋ ಥರ ಆಗ್ಬಿಡುತ್ತೆ ಕಮರ್ಷಿಯಲ್ ಸ್ಟ್ರೀಟ್ವರೆಗೂ ಬಂದು. ಅದಕ್ಕೆ ಅಂತ ಬಂದಂಗೆ ಆಗುತ್ತೆ. ಅಟ್ಲೀಸ್ಟ್ ಪಾರ್ಕಿಂಗ್ ಸಿಕ್ಕಿದ್ರೆ ಸಾಕು.
ಅಂದ್ಕೊಂಡಂಗೆ ಆಯಿತು. ವೀಕೆಂಡಲ್ಲಿ ಬಂದರೆ ಪಾರ್ಕಿಂಗ್ ಸಿಕ್ಕಲ್ಲ, ಅದು ಮುಂಚೆನೇ ಗೊತ್ತಿತ್ತು, ನಮ್ಮ ಯಜಮಾನ್ರು ಕೂಡ ಹೇಳ್ತಾಯಿದ್ರು. ಬಟ್ ಆದರೂ ಪರವಾಗಿಲ್ಲ ಹೋಗೋಣ ಅಂತ ಬಂದೆ. ಬಟ್ ಪಾರ್ಕಿಂಗೇ ಸಿಕ್ಕಿಲ್ಲ. ವೆಸ್ಟ್ ಸೈಡ್ಗೆ ಹೋಗಿ ನೋಡಿದ್ವಿ, ಅದು ಫುಲ್ ಆಗೋಗ್ಬಿಟ್ಟಿದೆ. ನಡಿ ಹೋಗೋಣ ಸಾಕು ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾಯಿದ್ರು. ನಾನೇ ಹೇಳ್ದೆ ಇಷ್ಟು ದೂರ ಬಂದಿದ್ದೀನಿ, ಸರಿ ನೀವು ಮನೆಗೆ ಹೋಗಿ ನಾನು ಶಾಪಿಂಗ್ ಮಾಡ್ಕೊಂಡು ಬರ್ತೀನಿ ಅಂತ. ಸಾಮಾನ್ಯ ನಾನು ಎಲ್ಲಿಗೂ ಒಬ್ಬಳೇ ಹೋಗಲ್ಲ, ಹೋದರೆ ನಮ್ಮ ಯಜಮಾನ್ರ ಜೊತೆ ಹೋಗ್ತೀನಿ, ಇಲ್ಲಾಂದರೆ ನಮ್ಮ ಅಕ್ಕ ತಂಗಿಯರು ಅವ್ರ ಜೊತೆ ಹೋಗ್ತೀನಿ. ಆದರೆ ಕಮರ್ಷಿಯಲ್ ಸ್ಟ್ರೀಟಿಗೆ ಮಾತ್ರ ನಾನು ಮುಂಚೆನೂ ಒಬ್ಬಳೇ ಬರ್ತಾಯಿದ್ದೆ, ಒಬ್ಬಳೇ ಬಂದು ನಂಗೆ ಏನು ಬೇಕೋ ಅದು ತೊಗೊಂಡು ಹೋಗ್ತಾಯಿದ್ದೆ. ಹಾಗಾಗಿ ಇವತ್ತು ಕೂಡ ನಾನು ಒಬ್ಬಳೇ ಶಾಪಿಂಗ್ ಮಾಡ್ಕೊಂಡು ಬರ್ತೀನಿ ಹೋಗಿ ಅಂತ ಹೇಳ್ಬಿಟ್ಟು ಅವ್ರನ್ನ ಕಳಿಸ್ಬಿಟ್ಟು ನಾನು ಬಂದೆ. 7 ಇಯರ್ಸಲ್ಲಿ ಕಮರ್ಷಿಯಲ್ ಸ್ಟ್ರೀಟ್ ಎಷ್ಟೊಂದು ಚೇಂಜ್ ಆಗಿಬಿಟ್ಟಿದೆ ಅಂತ ಅನ್ನಿಸ್ತಾ ಇತ್ತು. ದೊಡ್ಡ ದೊಡ್ಡ ಶೋರೂಮ್ಗಳು ಬಂದುಬಿಟ್ಟಿದೆ. ಹಾಗೆ ಎಷ್ಟೊಂದು ಅಂಗಡಿಗಳು, ಬಟ್ಟೆಗಳು ನೋಡಿದ್ರೆ ಕಣ್ಣು ಕುಕ್ಕತ್ತೆ, ಇದನ್ನು ತಗೊಳ್ಳ ಅದನ್ನು ತಗೊಳ್ಳ ಅಂತ ಕನ್ಫ್ಯೂಷನ್ ಆಗೋದು ಗ್ಯಾರಂಟಿ. ಹಾಗೆ ಏನು ತಗೊಳ್ಳೋಕ್ಕೆ ಬಂದಿರ್ತೀವಿ, ಅದ್ರ ಜೊತೆಗೆ ಇನ್ನೂ ಅಷ್ಟು ತಗೊಳ್ಳೋ ಥರ ಆಗೋಗ್ಬಿಡತ್ತೆ. ಅಷ್ಟೊಂದನ್ನು ಡಿಸ್ಪ್ಲೇ ಮಾಡಿರ್ತಾರೆ. ಅಪ್ಪ ತರಾವರಿ ಬ್ಯಾಗುಗಳು, ಇಯರ್ರಿಂಗ್ಸು, ಚಪ್ಪಲಿಗಳು, ಒಂದ ಎರಡ ಕಮರ್ಷಿಯಲ್ ಸ್ಟ್ರೀಟ್ನ ಬಣ್ಣ ಬಣ್ಣದ ಅಂಗಡಿಗಳು. ನಿಜವಾಗ್ಲೂ ಜೇಬೆ ಖಾಲಿ ಆಗ್ಬಿಡುತ್ತೆ ಅಂತ ಅನಿಸುತ್ತೆ. ಆದರೆ ನಾನು ಈ ಸರಿ ಏನು ತೊಗೋಬೇಕು ಅಂತ ಬಂದಿದ್ನೋ ಅದಷ್ಟೇ ತೊಗೊಳ್ಳೋದು. ನಮ್ಮ ಯಜಮಾನ್ರು ಯಾವಾಗಲೂ ಅಂತ ಇರ್ತಾರೆ, ನೀನು ಏನೋ ತೊಗೊಳಕ್ಕೆ ಹೋಗ್ತೀಯ ಆಮೇಲೆ ಏನೇನೋ ತೊಗೊಂಬರ್ತೀಯ ಅಂತ. ಆದರೆ ಈ ಸರಿ ಹಂಗೆ ಮಾಡೋದು ಬೇಡ. ಹಾಗೆ ನನಗೆ ಈ ಅಂಗಡಿ ಕಾಣಿಸ್ಲೇ ಇಲ್ಲ, ಎಲ್ಲಪ್ಪ ಇದನ್ನು ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಇಲ್ಲೇ ಬ್ಲೌಸ್ ಮೆಟೀರಿಯಲ್ಸ್ ನಾನು ಯಾವಾಗಲೂ ತೊಗೊಳ್ತಾ ಇದ್ದಿದ್ದು. ಸರಿ ಹುಡುಕ್ತಾ ಇದ್ದೀನಿ, ಕಾಣಿಸ್ತಾ ಇಲ್ಲ. ಮುಂದಕ್ಕೆ ಹೋಗ್ಬಿಟ್ಟು ಆಮೇಲೆ ಕಾಣಿಸ್ತು. ಸೊ ವಾಪಸ್ ಬಂದೆ, ಬ್ಲೌಸು ತೊಗೊಂಬಂದಿದ್ದೆ, ಅದಕ್ಕೆ ಮ್ಯಾಚಿಂಗ್ ನೋಡೋಣ ಅಂತ ನೋಡಿದ್ರೆ ಸಿಕ್ತು. ಸದ್ಯ ಒಂದು 4 ಬ್ಲೌಸ್ಗಳ ಮೆಟೀರಿಯಲನ್ನು ತೊಗೊಂಡು ವಾಪಸ್ ಬಂದೆ. ಎಷ್ಟೊಂದು ಏನೇನೆಲ್ಲ ಇದೆ, ನೈಟ್ ವೇರ್ ಆಗಿರ್ಬೋದು ಅಥವಾ ಪಾರ್ಟಿ ವೇರ್ ಆಗಿರ್ಬೋದು, ಅದೆಲ್ಲನೂ ತುಂಬ ಚೆನ್ನಾಗಿ ಸಿಗ್ತಾ ಇದೆ. ನಾನು ಹೋಗ್ತಾ ಇದ್ದ ಟೈಮ್ಗಿಂತ ಈಗ ಇನ್ನೂ ಜಾಸ್ತಿ ಆಗಿದೆ. ಹಾಗೆ ಇದು ಮಕ್ಕಳ ಒಂದು ಏರ್ ಕ್ಲಿಪ್ ನೋಡಿ, ಈವನ್ ದೊಡ್ಡವ್ರು ಕೂಡ ಹಾಕ್ಕೊಳ್ತಾರೆ, ಇದು ಚೆನ್ನಾಗಿ ಮ್ಯಾಚ್ ಆಗುತ್ತೆ ಡ್ರೆಸ್ಗಳಿಗೆ, ಕಲರ್ ಕಲರ್ ಸಿಕ್ಕುತ್ತೆ. ಹಾಗೆ ನನ್ನ ಫೇವ್ರೆಟ್ ಶಾಪ್ ಆ ರಸ್ತೆಗೆ ಹೋಗಲಿಲ್ಲ, ಟೈಮ್ ಆಗೋಗ್ಬಿಡತ್ತೆ. ಆಮೇಲೆ ತುಂಬ ಲೇಟ್ ಆಗಿಬಿಟ್ರೆ ರಾತ್ರಿ ನಾನು ಹೋಗೋದು ಸ್ವಲ್ಪ ಕಷ್ಟ ಆಗುತ್ತೆ, ಆಟೋಗಳು ಸಿಕ್ಕಲ್ಲ. ಹಾಗಾಗಿ ಈ ಸ್ಟ್ರೀಟಲ್ಲಿ ಮಾತ್ರ ಬ್ಲೌಸ್ ಮೆಟೀರಿಯಲ್ಸ್ ತೊಗೊಂಡು ಒಂದು 2 ಇಯರಿಂಗ್ಸ್ ನೋಡಿದೆ. ಇಯರಿಂಗ್ಸ್ ಕಲೆಕ್ಷನ್ ತುಂಬ ಚೆನ್ನಾಗಿತ್ತು. ಒಂದು 2 ಜೊತೆ ಇಯರಿಂಗ್ಸನ್ನು ತೊಗೊಂಡು ಮನೆಗೆ ವಾಪಸ್ ಬಂದೆ. ಅದೇ ನಮ್ಮ ಯಜಮಾನ್ರು ಹೇಳ್ತಾಯಿದ್ರು, ಏನು ಇಷ್ಟು ಬೇಗ ಬಂದುಬಿಟ್ಟೆ, ಅಷ್ಟೇನಾ ಶಾಪಿಂಗು ಅಂತ. ಸ್ವಲ್ಪ ಡೇ ಟೈಮಲ್ಲಿ ಹೋಗಿದ್ರೆ ಇನ್ನೂ ಚೆನ್ನಾಗಿ ಶಾಪಿಂಗನ್ನು ಮಾಡಿರ್ಬೋದಾಗಿತ್ತು. ನೋಡೋಣ, ಯಾವಾಗಲಾದರೂ ಡೇ ಟೈಮಲ್ಲಿ ಹೋಗೋಣ. ನನಗೆ ಕಂಪನಿ ಸರಿಯಾಗಿ ಸಿಗ್ತಲ್ಲ, ನಮ್ಮ ಯಜಮಾನ್ರು ಹೋದರೆ ಸ್ವಲ್ಪ ಟೈಮ್ ಇಷ್ಟೇ ಅಂತ ಇರುತ್ತೆ, ಆ ಟೈಮಲ್ಲಿ ಮುಗಿಸ್ಕೊಂಡು ಬರಬೇಕು. ಅವರೆಲ್ಲ ಪೇಷನ್ಸ್ ಆಗಿ ಸುತ್ತಾಡೋದು ಅಷ್ಟೊಂದು ಇಷ್ಟಪಡಲ್ಲ ಶಾಪಿಂಗು. ಕಂಪನಿ ಯಾರಾದರೂ ಸಿಕ್ಕಿದ್ರೆ ಚೆನ್ನಾಗಿ ಸ್ಟ್ರೀಟ್ ಶಾಪಿಂಗ್ ಮಾಡ್ಬೋದು. ನೋಡೋಣ, ಅದು ರೀನುನ್ ಕೇಳ್ತಾ ಇದ್ದೀನಿ, ಅವಳು ಬಂದರೆ ಯಾವಾಗಲಾದರೂ ಹೋಗೋಣ. ಹಾಗೆ ಒಬ್ಬಳನ್ನೇ ಬಿಟ್ಟು ಬಂದುಬಿಟ್ಟಿದ್ದಾರೆ ನಮ್ಮ ಯಜಮಾನ್ರು. ಹಾಂ, ಯಾಕ್ರಿ ಒಬ್ಬಳನ್ನೇ ಬಿಟ್ಟು ಬಂದ್ರಿ? ಯಾಕ್ರಿ ಒಬ್ಬಳನ್ನೇ ಬಿಟ್ಟು ಬಂದ್ರಿ? ನನ್ನ ಒಬ್ಬಳನ್ನ ಅಲ್ಲಿ ಹಂಗೆ ಬಿಟ್ಟು ಬಂದ್ಬಿಟ್ಟಿದೆ. ಇಲ್ಲ ಅಷ್ಟು ದೂರ ಅವ್ರನ್ನೆಲ್ಲ ಸರಿ ನಾನೇ ಹೋಗಿ ಬರ್ತೀನಿ ಅಂದ್ಬಿಟ್ಟು ಅವ್ರನ್ನ ಕಳಿಸ್ಬಿಟ್ಟೆ. ಪಾರ್ಕಿಂಗೇ ಇಲ್ಲ ಅಲ್ಲಿ, ಅದು ವೀಕೆಂಡಲ್ಲಿ ಹೋಗಿದ್ದು ತಪ್ಪಾಯಿತು, ಮಿಸ್ಟೇಕ್ ಆಯಿತು. ಸೊ ಹಾಗಾಗಿ ನಾನು ಒಬ್ಬಳೇ ಬರ್ತೀನಿ, ನೀವು ಹೋಗಿ ಅಂದ್ಬಿಟ್ಟು ನಾನು ಅಲ್ಲಿ ಇಳ್ಕೊಂಡೆ, ಅವ್ರು ಬಂದುಬಿಟ್ರು. ಸೊ ಲೀಚಿ ತೊಗೊಂಬಂದೆ. ಸೊ ಈ ವರ್ಷದ ಫಸ್ಟು ಲೀಚಿ. ಮುಂಚೆ ಎಲ್ಲ ರೆಗ್ಯುಲರಾಗಿ ತಿಂತಾ ಇದ್ವಿ, ಈಗ ಸಿಕ್ಕಲ್ಲ. ಸೊ ಈ ವರ್ಷದ ಮೊದಲನೇ ಲೀಚಿ ಅಲ್ಲಿ ಕಮರ್ಷಿಯಲ್ ಸ್ಟ್ರೀಟಲ್ಲಿ ಚೆನ್ನಾಗಿತ್ತು. ಇಲ್ಲೆಲ್ಲ ಇದೆ, ಏನೋ ಒಂಥರ ಒಣಗದಂಗಿದೆ, ಅದು ಅಷ್ಟೊಂದು ಚೆನ್ನಾಗಿರುತ್ತೆ ಎಲ್ಲ ಗೊತ್ತಿಲ್ಲ. ಇದನ್ನು ತುಂಬ ಚೆನ್ನಾಗಿದೆ ಅಂತ ಹೇಳಲ್ಲ, ಬಟ್ ಓಕೆ. ಕಲರ್ ನೋಡಿದ್ರೆ ಸ್ವಲ್ಪ ಮತ್ತೆ ಹಣ್ಣು ಕೂಡ ಚೆನ್ನಾಗಿರೋ ಥರ ಇದೆ. ಈಗೀಗ ಬರ್ತಾ ಇರೋದು ಹೆಂಗಿದೆ ಅಂತಂದರೆ ಒಂಥರ ಒಣಗದಂಗೆ ಆಗ್ಬಿಟ್ಟಿರುತ್ತೆ, ಅದ್ರೊಳಗಡೆ ಹಣ್ಣು ಕೂಡ ಒಂಥರ ಡ್ರೈ ಆಗಿರೋ ಥರ, ಜ್ಯೂಸಿ ಆಗಿರಲ್ಲ. ಆದರೆ ಇದರಲ್ಲಿ ಸ್ವಲ್ಪ ಹುಳು ಇರುತ್ತೆ, ಅದು ನೋಡಿಕೊಂಡು ತಿನ್ನಬೇಕು. ಈ ಇದರಲ್ಲಿ ಹುಳು ಇರುತ್ತೆ, ಸೊ ಅದನ್ನು ನೋಡಿಕೊಂಡು ತಿನ್ನಬೇಕು, ಇಲ್ಲ ಅಂತಂದರೆ ಹುಳುನು ಹಣ್ಣಿನ ಜೊತೆ ತಿನ್ಬಿಡ್ತೀವಿ. ಫಸ್ಟು ನೀರಲ್ಲಿ ಸ್ವಲ್ಪ ನೆನೆ ಇಟ್ಟು ಉಪ್ಪು ಸ್ವಲ್ಪ ಹಾಕಿ ನೆನೆ ಇಟ್ಬಿಟ್ಟು ಆಮೇಲೆ ತಿನ್ನೋಣ. ಆ್ಯಕ್ಚುಲಿ ಕಮರ್ಷಿಯಲ್ ಸ್ಟ್ರೀಟ್ಗೆ ಏನಕ್ಕೆ ಹೋಗಿದ್ದು, ಬ್ಲೌಸ್ ತೊಗೊಂಬರೋಕ್ಕೆ. ಅದನ್ನ ತಂದಿದ್ದೀನಿ, ನಾಳೆ ಬೆಳಗ್ಗೆ ನಿಮಗೆ ತೋರಿಸ್ತೀನಿ. ಈಗ ಕತ್ಲೆಯಲ್ಲಿ ನಿಮಗೆ ತೋರಿಸಿದ್ರೆ ಏನೂ ಇದಾಗಲ್ಲ, ಮತ್ತು ಆಲ್ರೆಡಿ ಲೇಟ್ ಆಗಿದೆ, ಊಟ ಟೈಮ್ ಆಗಿದೆ. ಸೊ ಹಾಗಾಗಿ ನಾಳೆ ತೋರಿಸ್ತೀನಿ.
ಹಲೋ ಸ್ನೇಹಿತರೆ, ರಾತ್ರಿ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಹಾಗೆ ಕಮರ್ಷಿಯಲ್ ಸ್ಟ್ರೀಟಿಂದ ಯಾವ ಬ್ಲೌಸ್ ಮೆಟೀರಿಯಲ್ಸ್ ತಂದಿದ್ದೆ ಅದನ್ನು ಕೂಡ ನಿಮಗೆ ತೋರಿಸ್ಬಿಡ್ತೀನಿ. ಸೊ ಹಾಗಾಗಿ ಈ ವಿಡಿಯೋನ ಶುರು ಮಾಡಿದೆ. ನಿನ್ನೆ ವೀಕೆಂಡಲ್ಲಿ ನಾವು ಹೋಗಿದ್ದು, ತುಂಬ ಕ್ರೌಡ್ ಇತ್ತು. ಸಾಮಾನ್ಯ ಇರುತ್ತೆ, ಆದರೆ ಇಷ್ಟೊಂದು ಕ್ರೌಡು ಮತ್ತು ಪಾರ್ಕಿಂಗ್ ಮುಂಚೆಲ್ಲ ಇರ್ತಾ ಇತ್ತಲ್ಲ, ಅಲ್ಲೆಲ್ಲ ಪಾರ್ಕಿಂಗೇ ಇಲ್ಲ, ಫುಲ್ ಖಾಲಿ ಹೊಡಿತಾ ಇದೆ. ಎಲ್ಲಿ ಪಾರ್ಕಿಂಗ್ ಮಾಡ್ಬೋದು ಅನ್ನೋದು ಕೂಡ ನಮಗೆ ಐಡಿಯಾ ಇಲ್ಲ. ಯಾಕೆಂದರೆ ಮೇಯ್ನ್ ಸ್ಟ್ರೀಟಲ್ಲಿ ಪಾರ್ಕಿಂಗ್ ಯಾವಾಗಲೂ ಸಿಕ್ಕಲ್ಲ. ನೀವು ಎಷ್ಟೇ ಬೆಳಗ್ಗೆ ಹೋದ್ರೂ ಎಲ್ಲ ಕಾರ್ಗಳು ಅಷ್ಟು ಆಲ್ರೆಡಿ ಬಂದುಬಿಟ್ಟಿರುತ್ತೆ, ಎಲ್ಲರೂ ಪಾರ್ಕಿಂಗ್ ಸಿಕ್ಕತ್ತೆ ಅಂತ ಬೇಗನೆ ಬಂದುಬಿಡ್ತಾರಲ್ಲ. ಸೊ ಹಾಗಾಗಿ ಪಾರ್ಕಿಂಗ್ ಯಾವತ್ತೂ ನಾವು ಆ ಮೇನ್ ರೋಡಲ್ಲಿ ಮಾಡೇ ಇಲ್ಲ. ಸೊ ಈ ಸರಿನೂ ಎಲ್ಲಿ ಪಾರ್ಕಿಂಗ್ ಅಂತಲೇ ಗೊತ್ತಾಗಲಿಲ್ಲ. ಆಮೇಲೆ ನಮ್ಮ ಯಜಮಾನ್ರು ಇಷ್ಟೊಂದು ಜನ ಇದ್ದಾರೆ, ಇಲ್ಲಿ ಪಾರ್ಕಿಂಗ್ ಸಿಕ್ಕೋದು ಕಷ್ಟ, ಹೋಗ್ಬಿಡೋಣ. ಆಮೇಲೆ ವೆಸ್ಟ್ ಸೈಡಲ್ಲಿ ಸಿಕ್ಕತ್ತೆ ಪಾರ್ಕಿಂಗ್, ಕೆಳಗಡೆ ಪಾರ್ಕಿಂಗ್ ಇದೆ, ಬಟ್ ಅಲ್ಲೂ ಕ್ಲೋಸ್ ಆಗಿಬಿಟ್ಟಿತ್ತು. ಸೊ ಅದು ನೋಡಿಬಿಟ್ಟು ಸರಿ ಹೋಗೋಣ ಅಂದರೆ ನಾನು ಇಷ್ಟು ದೂರ ಬಂದುಬಿಟ್ಟು ಆಮೇಲೆ ಹಂಗೆ ಹೋಗೋದು ಯಾಕೆ, ಮತ್ತೆ ಅದು ಪ್ಲ್ಯಾನ್ ಮಾಡಬೇಕಂದ್ರೆ ಆಗದ ಕೆಲಸ. ಎಷ್ಟೊಂದು ಟೈಮ್ ತೊಗೊಂಡಿದ್ದೀನಿ ನೋಡಿ, 6.75 ವರ್ಷ ಆಯಿತು ನಾನು ಕಮರ್ಷಿಯಲ್ ಸ್ಟ್ರೀಟ್ಗೆ ಹೋಗಿ. ಮತ್ತೆ ಏನು ಯಾವಾಗ ಬರ್ತೀನ ನನಗಂತೂ ಗೊತ್ತಿಲ್ಲ. ಸರಿ ನಾನು ಬಂದುಬಿಟ್ಟಿದ್ದೀವಲ್ಲ, ನಾನು ಹೋಗಿ ಆಟೋಲ್ಲಿ ಬಂದುಬಿಡ್ತೀನಿ ವಾಪಸ್ಸು, ನೀವು ಹೋಗಿ ಅಂತ. ಸೊ ಬರೀ ಬ್ಲೌಸಸ್ ಅಷ್ಟೇ ನೋಡಿದ್ದು. ನನಗೆ ಆ ಜಾಗನ ಕಮರ್ಷಿಯಲ್ ಸ್ಟ್ರೀಟ್ ನೋಡಿಬಿಟ್ಟು ಹಳೇ ವೈಬ್ಸೇ ಇಲ್ಲ, ಎಲ್ಲ ಹೊಸ ಬಿಲ್ಡಿಂಗ್ಸ್, ಅದು ದೊಡ್ಡ ದೊಡ್ಡ ಶೋರೂಮ್ಗಳು ಬಂದುಬಿಟ್ಟಿದೆ. ಅದ್ರ ಜೊತೆಗೆ ರಸ್ತೆನ ರೆಡಿ ಮಾಡ್ತಾ ಇದ್ದಾರೆ, ಹೊಸ ರಸ್ತೆ ಹಾಕ್ತಾರೆ ಅಂತ ಅನ್ಸುತ್ತೆ. ಏನೋ ಒಂದು ಹೊಸ ಜಾಗಕ್ಕೆ ಬಂದ್ಬಿಟ್ಟಿದ್ದೀನಿ ಅಂತ ಅನ್ನಿಸ್ತು. ಆವಾಗ ಹೋಗ್ತಾ ಇದ್ದಾಗ ಈ ಥರ ಕಮರ್ಷಿಯಲ್ ಸ್ಟ್ರೀಟಾ ವೈಬ್ಸ್ ಅದು ನಂಗೆ ಅನಿಸಿಲ್ಲ ನಾನು ಕಮರ್ಷಿಯಲ್ ಸ್ಟ್ರೀಟಿಗೆ ಬಂದಿದ್ದೀನಿ ಅಂತ. ಎಲ್ಲೋ ಒಂದು ಚಿಕ್ಕಪೇಟೆಗೆ ಬಂದ್ಬಿಟ್ಟು, ಇದು ಕೂಡ ತುಂಬ ರಶ್ ಇರುತ್ತೆ, ಯಾವಾಗಲೂ ಜನ ಇರ್ತಾರೆ, ಎಲ್ಲ ಥರದ್ದು ನಿಮ್ಗೆ ಎಲ್ಲಿ ಕೂಡ ಸಿಕ್ಕತ್ತೆ. ಬಟ್ ಏನೋ ನಂಗೆ ಆ ಬಿಲ್ಡಿಂಗ್ಸು ಅದೆಲ್ಲ ನೋಡ್ಬಿಟ್ಟು ಏನೋ ಸ್ವಲ್ಪ ಚೇಂಜಸ್ ಆಗಿಬಿಟ್ಟಿರೋದಕ್ಕೆ ಒಂಚೂರು ಏನೋ ಕಮರ್ಷಿಯಲ್ ಸ್ಟ್ರೀಟ್ ಅಲ್ಲ ಅಂತ ಅನ್ಸೋಕೆ ಶುರುವಾಗ್ಬಿಟ್ಟಿತ್ತು. ಅಲ್ಲಿ ಮುಂದ್ಗಡೆ ಹೋಗಲೇ ಇಲ್ಲ ನಾನು, ಅಂದರೆ ಇದೆಲ್ಲ ಫೇವ್ರೇಟ್ ಶಾಪು ಆ ರಸ್ತೆಗೆಲ್ಲ ನಾನು ಹೋಗಿಲ್ಲ. ಇದೊಂದಕ್ಕೆ ಮಾತ್ರ ಹೋಗ್ಬಿಟ್ಟು ಬ್ಲೌಸಸ್ ತೊಗೊಂಡು ಬಂದೆ. ಬಬ್ಲಿ ಮದುವೆ ಟೈಮಲ್ಲಿ ಅಲ್ಲೇ ಬ್ಲೌಸ್ಗಳನ್ನು ತೊಗೊಂಡಿದ್ದಿದ್ದು, ಅಂದರೆ ಮೆಟೀರಿಯಲ್ ತೊಗೊಂಡು. ಈಗ ಏನಾಗುತ್ತೆ, ಸ್ಟಿಚಿಂಗ್ ಕೊಟ್ಟರು ಅಷ್ಟೇ ಚಾರ್ಜು. ಒಳ್ಳೆ ಫಿಟ್ಟಿಂಗ್ನ ರೆಡಿಮೇಡ್ ಬ್ಲೌಸು ಒಳ್ಳೆ ಕ್ವಾಲಿಟಿ ಬೇಕಂತಂದರೆ 1000 ರುಪೀಸ್ ಮೇಲೇ ಆಗುತ್ತೆ. ಇಲ್ಲ ಅಂತಂದರೆ ಒಂದು 400 500ಗೆ ಸಿಕ್ಕತ್ತೆ. ಓಕೆ, ನಮಗೆ ಕರೆಕ್ಟ್ ಫಿಟ್ಟಿಂಗ್ ಬರಲ್ಲ, ಲೂಸ್ ಇರುತ್ತೆ, ಅದೊಂಥರ ಅನಿಸುತ್ತೆ. ಬಟ್ ಕ್ವಾಲಿಟಿನೂ ಹೆಂಗಿರುತ್ತೆ ನಂಗೆ ಗೊತ್ತಿಲ್ಲ. ಒಂದೆರಡು ಬ್ಲೌಸ್ ನಾನು ಆ ಟೈಮಲ್ಲಿ ತೊಗೊಂಡಿದ್ದೆ, ಅದೆಲ್ಲ ಫುಲ್ ಹೊಲ್ಗೆ ಎಲ್ಲ ಹಾಗೆ, ಹೊಲ್ಗೆ ಅಲ್ಲ ಹೊಲ್ಗೆ ಇದೆ, ಬಟ್ ಪಿಂಚ್ಕೊಂಬಿಡುತ್ತೆ ಅಂತಾರಲ್ಲ ಆ ಥರ ಆಗ್ಬಿಟ್ಟಿತ್ತು, ಆ ಬಟ್ಟೆನೇ ಕಿತ್ಕೊಂಬಂದ್ಬಿಟ್ಟಿತ್ತು. ಸೊ ಹಾಗಾಗಿ ರೆಡಿಮೇಡ್ ಬ್ಲೌಸ್ಗೆ ನಾನು ಹೋಗಲ್ಲ ಜಾಸ್ತಿ. ಯಾವಾಗಲಾದರೂ ತುಂಬ ಚೆನ್ನಾಗಿದೆ ಅಂತ ಅನ್ಸಿದ್ರೆ ಒಂದೋ ಎರಡೋ ಇದೆ ರೆಡಿಮೇಡ್ ಬ್ಲೌಸಸ್ ಕೂಡ, ನಾನು ವೀಡಿಯೋಲಿ ಕೂಡ ತೋರಿಸಿರ್ತೀನಿ ನಿಮಗೆ. ಅದು ಬಿಟ್ಟರೆ ಸ್ಟಿಚಿಂಗು ಮತ್ತು ಕೆಲವು ಬ್ಲೌಸಸ್ ಇಟ್ಕೊಂಡ್ರೆ ಮಿಕ್ಸ್ ಆ್ಯಂಡ್ ಮ್ಯಾಚ್, ಯಾವುದಾದ್ರೂ ಸ್ಯಾರಿಗೆ ಆ ಒಂದು ಕಲರ್ ಇದ್ದರೆ ಅದಕ್ಕೆ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡ್ಕೊಂಡು ಬಿಡ್ತೀನಿ. ಸಾಮಾನ್ಯ ಅದ್ರ ಮ್ಯಾಚಿಂಗ್ ಬ್ಲೌಸ್ ಹಾಕ್ಕೊಳ್ಳೋದು ಸ್ವಲ್ಪ ಕಡಿಮೆ, ಬೇರೆ ಬೇರೆ ಕಲರ್ನ ಬ್ಲೌಸ್ಗಳನ್ನು ಹಾಕ್ಕೊಳ್ಳೋಕ್ಕೆ ಚೆನ್ನಾಗಿ ಅನಿಸುತ್ತೆ. ಮುಂಚೆ ಎಲ್ಲ ಫುಲ್ ಪರ್ಫೆಕ್ಟ್ ಮ್ಯಾಚಿಂಗು ಬ್ಲೌಸು ಎಲ್ಲ ಮ್ಯಾಚಿಂಗ್ ಇರಬೇಕು ಅಂತ, ಈಗ ಹಂಗಿಲ್ಲ, ಈಗ ಎಲ್ಲ ಚೇಂಜ್ ಆಗಿದೆ. ಆ ಥರನೂ ಹಾಕ್ಕೋಬೋದು, ಹಿಂಗೂ ಹಾಕ್ಕೋಬೋದು. ಇದೊಂದು ತೊಗೊಂಡೆ, ಒಂಥರ ಮೆಜಂತ ಕಲರು. ನನ್ನ ಹತ್ರ ಎರಡು ಸೀರೆಗಳಿದೆ, ಎರಡು ಸೀರೆಗೂ ಬ್ಲೌಸ್ ಆಗೋದಿಲ್ಲ, ಈಗ ದಪ್ಪ ಆಗಿಬಿಟ್ಟಿದ್ದೀನಿ, ಆಗೋದಿಲ್ಲ. ಸೊ ಹಾಗಾಗಿ ಇದನ್ನು ತಂದಿದ್ದೀನಿ. ಈ ಕಲರ್ ಇದ್ದರೆ ಬೇರೆ ಸ್ಯಾರಿಗಳಿಗೂ ಮ್ಯಾಚ್ ಮಾಡ್ಬೋದು. ಯೆಲ್ಲೋ ಕಲರ್ ಆಗಿರ್ಬೋದು ಅಥವಾ ಬ್ಲೂ ಆಗಿರ್ಬೋದು, ಗ್ರೀನ್ ಕಲರು, ಆ ಥರದಕ್ಕೆಲ್ಲ ಮಿಕ್ಸ್ ಆ್ಯಂಡ್ ಮ್ಯಾಚ್ ಆಗಿ ಹಾಕ್ಕೋಬೋದು. ಇವನ್ ರಾಯಲ್ ಬ್ಲೂ ಅಥವಾ ಒಂಥರ ಗ್ರೇಯಿಶ್ ಬ್ಲೂ, ಆ ಥರ ಏನೇನೋ ಬರುತ್ತಲ್ಲ, ಪ್ಲೇನ್ ಕಲರ್ಸ್ ಇದ್ದರೆ ಅದಕ್ಕೆಲ್ಲ ಇದು ಮ್ಯಾಚ್ ಆಗುತ್ತೆ. ಇಲ್ಲ ಅಂತಂದರೂ ನಂದು ಎರಡು ಸಿಲ್ಕ್ ಸ್ಯಾರಿ ಇದೆ, ಅದಕ್ಕೆ ಮ್ಯಾಚ್ ಆಗುತ್ತೆ. ಸೊ ಇದು 1 ಮೀಟ್ರು 250, ಆಮೇಲೆ 220 ಕೊಟ್ಟರು. ಬಾರ್ಗೇನ್ ಮಾಡಬೇಕು, ಇಲ್ಲ ಅಂತಂದರೆ ಅಷ್ಟೇ, ಅವ್ರು ಹೇಳಿದ ಪ್ರೈಸ್ ಕೊಟ್ಟು ತೊಗೊಂಬರ್ಬೇಕು. ಆಮೇಲೆ ಇದು ಒಂದು ಕಲರು ಇರಲಿ ಅಂತ ತಂದೆ, ಇದು ಬ್ಲೂ, ಆನಂದ ಬ್ಲೂ ಅಂತ. ಅವಾಗ ಅಕ್ಕ ಪ್ರಿಂಟೆಡ್ ಸಿಲ್ಕ್ ಅವಾಗ ಫೇಮಸ್, ಆವಾಗ ಹೊಸದಾಗಿ ಬಂದಿದ್ದು, ಫೇಮಸ್ ಅಲ್ಲ, ಆವಾಗ ಹೊಸದಾಗಿ ಬಂದಿದ್ದು. ಸೊ ಅದರಲ್ಲಿ ಒಂದು ಅಕ್ಕ ಲ್ಯಾವೆಂಡರ್ ಕಲರ್, ಒಂಥರ lavender purple printed silk sari ತೊಗೊಂಡಿದ್ರು. ನನಗೆ ಈ ಕಲರು ಅಂದರೆ ಅಮ್ಮಗೆ ಅಂತ ತಂದರು, ನಾನು ಎತ್ಕೊಳ್ತೀನಿ ಅಂತ ಅಂದೆ. ಸೊ ಅಮ್ಮ ಸರಿ ಅವಳೇ ಉಟ್ಕೊಳ್ಳಿ, ಇದ್ರೆ ಯಾರು ಬೇಕಾದರೂ ಉಟ್ಕೋಬೋದು. ಸೊ ಹಾಗಂತ ಅದು ನನಗೆ ಕೊಟ್ಟರು ಅಮ್ಮ, ಅದಕ್ಕೆ ಬ್ಲೌಸ್ ಇರಲಿಲ್ಲ. ಸೊ ಇದನ್ನು ತೊಗೊಂಬಂದಿದ್ದೀನಿ, ಇದನ್ನು ಹೊಲಿಸ್ಕೋಬೇಕು. ಹಾಗೆ ಇನ್ನೂ ಒಂದು ಸ್ಯಾರಿ ಇದೆ, ಅದಕ್ಕೂ ಆಗುತ್ತೆ. ಇದೂ ಅಷ್ಟೇ ರೆಡ್ ಕಲರ್ ಜೊತೆ ಎಲ್ಲೋಗೂ ಮ್ಯಾಚ್ ಆಗುತ್ತೆ. ಲೈಟ್ ಗ್ರೀನ್ ಇದ್ದರೆ ಅದ್ರ ಜೊತೆನೂ ಹಾಕ್ಕೋಬೋದು. ನೋಡಬೇಕು ಸ್ಯಾರೀಸ್ ಇಟ್ಟು ಅದು ಯಾವ್ದು ಮ್ಯಾಚ್ ಆಗುತ್ತೆ ಅದ್ರ ಪ್ರಕಾರ ಹಾಕ್ಕೊಳ್ಳೋದು. ಹೊಲ್ಸಿಟ್ರೆ ಯಾವುದಕ್ಕಾದ್ರೂ ಹಾಕ್ಕೋಬೋದು. ಹಾಗೆ ನನ್ನ ಹತ್ರ ರೇಷ್ಮೆ ಸೀರೆ ಈ ಕಲರ್ ಅಂದರೆ ಮಸ್ಟರ್ಡ್ ಆರೆಂಜ್ ಅಂತ ಅಂದ್ಕೊಳ್ತೀನಿ. ಆರೆಂಜ್ಗೆ ಮರೂನ್ ಕಲರ್ ಬಾರ್ಡರ್ ಇದೆ. ಆ ಬ್ಲೌಸ್ ಕೂಡ ನಾನು ಆವಾಗೆಲ್ಲ ಸಣ್ಣ ಇದ್ದಾಗ ಎಲ್ಲಾನು ಮೇಘ ಸ್ಲೀವ್ಸ್ ಹೊಲಿಸಿದ್ದೆ. ಈಗ ಮೇಘ ಸ್ಲೀವ್ಸ್ ಹಾಕ್ಕೊಳ್ಳೋಕ್ಕೆ ಒಂಥರ ಅಷ್ಟೊಂದು ಇಷ್ಟ ಆಗಲ್ಲ, ಎಲ್ಲನೂ ಫುಲ್ ಸ್ಲೀವ್ಸೇ ಇರಲಿ ಅಂತ. ಇದು ಒಂದು 2-3 ಸೀರೆಗೆ ಆಗ್ಬೋದು ಅಂತ ಅಂದ್ಕೊಂಡು ತಂದಿದ್ದೀನಿ. ಇದು 250 ರುಪೀಸ್. ಇದು ಕೂಡ ಚಿಕ್ಕಪೇಟೆಯಲ್ಲೂ ಅಷ್ಟೇ 300 ರುಪೀಸ್ ಹೇಳಿದ್ರು, ಬಟ್ 250ಗೆ ಕೊಟ್ಟರು. ಬಟ್ಟೆ ಚೆನ್ನಾಗಿದೆ, ನೋಡೋಣ. ಇದು ಇಷ್ಟ ಆಯಿತು, ಈ ಥರ ಒಂದು ಡಿಸೈನ್ ಇದೆ, ಇದು ತೊಗೊಂಬಂದೆ. ಹಾಗೆ ಇದು ಒಂದು, ಇದು ಅಷ್ಟೇ ಕೆಲವು ಸೀರೆಗೆ ಮ್ಯಾಚಿಂಗ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ನನಗೆ ಒಂದೊಂದ್ಸರಿ ನೋಡಿದಾಗ ಅದು ಆಗುತ್ತೆ ಅಂತ ಅನಿಸ್ದಾಗ ಅದನ್ನು ಅಲ್ಲಿ ಹೋದಾಗ ಕಲರ್ಸ್ ನೋಡಿಬಿಟ್ಟು ಕನ್ಫ್ಯೂಸ್ ಆಗ್ಬಿಡ್ತೀನಿ ಯಾವ ಕಲರ್ ತೊಗೊಳ್ಳೋದು ಅಂತ. ಆ್ಯಕ್ಚುಲಿ ಸ್ವಲ್ಪ ಈ ಕಲರು ಈ ಕಲರು ಒಂದೇ ಥರ ಆಯಿತು, ಬಟ್ ಈ ಡಿಸೈನ್ ಬೇರೆ. ಇದು ನನ್ನ ಹತ್ರ ಈ ಥರ ಕಲರ್ಸಲ್ಲಿ ಸುಮಾರಾಗಿ ಸೇರ್ಕೊಂಡು ಬಿಡತ್ತೆ.
ಸೊ ನೋಡೋಣ ಯಾವುದಕ್ಕಾಗತ್ತೆ ಅಂತ. ಇದು ಇನ್ನೊಂದು, ಇದು ಸ್ವಲ್ಪ ಕಾಸ್ಟ್ಲಿ, ಬಾಟಲ್ ಗ್ರೀನಲ್ಲಿ ಗೋಲ್ಡನ್ ಫ್ಲವರ್ಸ್ ಇರುವಂಥ ಡಿಸೈನು. ಇದು ನಾನು ಒಂದು ಸೀರೆ, ನನ್ನ ಹತ್ರ ಕಾಂಜೀವರಂ ಸೀರೆ ಇದೆ, ಮೆಜೆಂಟಾ ಕಲರು. ಸೊ ಅದ್ರ ಬ್ಲೌಸು ಹೊಲ್ಸಿದ್ದೀನಿ, ಅದೇ ಸೇಮ್ ಕಲರು, ಅದು ಫುಲ್ ವರ್ಕ್ ಮಾಡಿಸಿದ್ದೀನಿ. ಅದು ಸೀರೆ ಬಂದು ಪ್ಲೇನ್ ಆಗಿದೆ, ಸೆಲ್ಫ್ ಡಿಸೈನ್ ಇದೆ. ಸೊ ಅದಕ್ಕೆ ಈ ಥರ ಕಲರ್ ಕಾಂಬಿನೇಷನಲ್ಲಿ ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ. ಅದಕ್ಕೆ ಲೈಟಾಗಿ ಒಂದೇ ಒಂದು ಸಣ್ಣದಾಗಿ ಗ್ರೀನ್ ಬಾರ್ಡ್ರ್ ಕೊಟ್ಟಿದ್ದಾರೆ, ಅದಕ್ಕೆ ಈ ಬ್ಲೌಸ್ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಇದನ್ನು ತೊಗೊಂಡೆ. ಹಾಗೆ ಈಗ ನಾನು ತೊಗೊಂಡಿದ್ದೀನಲ್ಲ ಮಸ್ಟರ್ಡ್ ಸೀರೆ, ಮೊನ್ನೆ ತೋರಿಸಿದ್ನಲ್ಲ ಮಸ್ಟರ್ಡ್, ಮತ್ತು ಇನ್ನೊಂದು ಪಿಂಕ್ ಕಲರು, ಅದಕ್ಕೆಲ್ಲನೂ ಇದಾಗ್ಬೋದು. ಒಂದು ನೋಡಬೇಕು, ಗೋಲ್ಡ್ ಬಾರ್ಡರು ಪಿಂಕಲ್ಲಿ ಇಲ್ಲ, ಅದಕ್ಕೆ ಸಿಲ್ವರ್ ಬಾರ್ಡರ್ ಇರೋದ್ರಿಂದ ಇದು ಮ್ಯಾಚ್ ಆಗಲ್ಲ. ಬಾರ್ಡರು ಏನು ಸಿಲ್ವರು ಅಥವಾ ಗೋಲ್ಡ್ ಇರುತ್ತೋ ಅದ್ರ ಜೊತೆ ಇದು ಮ್ಯಾಚ್ ಆಗುತ್ತೆ. ಸೊ ಅದ್ರ ಜೊತೆ ಹಾಕೋಬೋದು. ಯೆಲ್ಲೋ ಕಲರ್ ಮಸ್ಟರ್ಡ್ ತೊಗೊಂಡಿದ್ದೀನಲ್ಲ ಬನಾರಸಿ ಸ್ಯಾರಿ ಥರ, ಅದಕ್ಕೆ ಇದು ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಆಮೇಲೆ ಇನ್ನೂ ಒಂದೆರಡು ಸೀರೆ ಇದೆ, ಹೊಲ್ಸಿದ ಮೇಲೆ ಮಿಕ್ಸ್ ಆ್ಯಂಡ್ ಮ್ಯಾಚ್. ನಾನು ತೆಗೆದು ನೋಡಿಬಿಟ್ಟು ಯಾವುದಕ್ಕೆ ಮ್ಯಾಚ್ ಆಗುತ್ತೆ ಆ ಥರ ಮ್ಯಾಚ್ ಮಾಡಿಕೊಂಡು ಹಾಕ್ಕೊಳ್ತೀನಿ. ಸೊ ಈಗ ಇದೆಲ್ಲನೂ ಬ್ಲೌಸಸ್ ಹೊಲಿಸ್ಬೇಕು. ಡಿಸೈನ್ ಎಲ್ಲ ಬ್ಯಾಕ್ ಸೈಡ್ ನೆಕ್ ಮಾತ್ರ ಸ್ವಲ್ಪ ಹೊಲಿಸ್ತೀನಿ, ಅದು ಬಿಟ್ಟರೆ ಬೇರೆ ಏನೂ ಡಿಸೈನ್ಸ್ ಅಷ್ಟೊಂದು ಇದಿಲ್ಲ. ಏನೇನೋ ಈಗ ಏನೇನೋ ಡಿಸೈನ್ ಬಂದು ಇಲ್ಲೆಲ್ಲ ಪ್ಯಾಚ್ ವರ್ಕ್ ಮಾಡಿಸೋದು, ಆವಾಗೆಲ್ಲ ಹೆಂಗಾಗಿರುವಾಗ ಆ ಥರದ್ದೆಲ್ಲ ಹಾಕ್ಕೊಳ್ತಾ ಇದ್ದೆ. ಅಂದರೆ ನನ್ನ ತಂಗಿನ ಹೋಗಿ ಹೊಲ್ಸೋಳು ರೆಡಿಮೇಡ್ ಬ್ಲೌಸಸ್ ಹೊಲ್ಸ್ಬೇಕಂತಂದರೆ ನಾವು 4 ಜನ ಒಂದೇ ಮೆಷರ್ಮೆಂಟ್ ಇತ್ತು. ಸೊ ಒಬ್ರು ಬ್ಲೌಸ್ ಇನ್ನೊಬ್ರು ಬ್ಲೌಸ್ ಹಾಕೋಬೋದು, ಆ ಥರ ಇತ್ತು. ಸೊ ನನ್ನ ತಂಗಿ ಹೋಗ್ಬಿಟ್ಟು ಅವಳ ಮೆಷರ್ಮೆಂಟ್ ಕೊಟ್ಟು ಹೊಲ್ಸೋಳು. ಅವಳೇ ಡಿಸೈನ್ ಇಲ್ಲೇನೋ ಕಿಟಕಿಗಳಂತೆ, ಆಮೇಲೆ ಇನ್ನು ಏನೇನೋ ಫಾರ್ಮ್ ಎಲ್ಲ ಬರುತ್ತಲ್ಲ ಆ ಥರ ಡಿಸೈನ್ಸ್ ಎಲ್ಲ ಮಾಡಿಸೋಳು ಅವಳೆ. ಈಗ ಸದ್ಯಕ್ಕೆ ತಿಪ್ಸಂದ್ರದಲ್ಲಿ ನಮ್ಮ ಅಕ್ಕನ ಕೈಲಿ ಮೆಷರ್ಮೆಂಟ್ ಕರೆಕ್ಟಾಗಿರೋ ಬ್ಲೌಸ್ ಕೊಟ್ಟರೆ ಅವಳು ಹೊಲಿಸ್ತಾಳೆ. ನೆಕ್ಗಳನ್ನು ಹೇಳಬೇಕು ಡಿಸೈನ್, ಲೀಫ್ ನೆಕ್ಕು ಇಲ್ಲ ಸ್ಟಾರ್ ನೆಕ್ಕು ಇಲ್ಲ ಸ್ವೀಟ್ ಹಾರ್ಟ್ ನೆಕ್ಕು ಇಲ್ಲ you neck pot ನೆಕ್ಕು ಏನೋ ಒಂದು ಹೇಳಿದ್ರೆ ಅದ್ರ ಪ್ರಕಾರ ಅವರು ಸ್ಟಿಚ್ ಮಾಡಿ ಕಳಿಸ್ತಾರೆ. ಇಲ್ಲ ಅಂತಂದರೆ ನಮ್ಮ ಕಮ್ಯುನಿಟಿಯಲ್ಲಿ ಕೂಡ ಟೈಲರ್ ಅಂಗಡಿ ಇದೆ, ಅವ್ರಿಗೆ ಹೇಳಿದ್ರೆ ಅವರು ಹೊಲಿತಾರೆ, ಅವರು ಚೆನ್ನಾಗಿ ಹೊಲಿತಾರೆ. ಆ್ಯಕ್ಚುಲಿ ಏನಂದರೆ ಒಂಚೂರು ನೆಕ್ಕು ಸ್ವೀಟ್ ಹಾರ್ಟ್ ನೆಕ್ಕು ಅಥವಾ ಪಾಟ್ ನೆಕ್ಕು ಏನೋ ಇದೆಯಾ ಅಂದರೆ 50 ರೂಪಾಯಿ ಅಲ್ಲ 100 ರುಪೀಸ್ ಜಾಸ್ತಿ ಮಾಡ್ತಾರೆ. ಆ್ಯಕ್ಚುಲಿ ಅದು ಬರ್ಬಾರ್ದು. ಈಗ 500 ರುಪೀಸ್ ಚಾರ್ಜ್ ಮಾಡಿದ್ರೆ ಅದರಲ್ಲಿ ಹೆಂಗಿದ್ರು ನೆಕ್ಕು ಮಾಮೂಲಿ ನೆಕ್ ಕಟ್ ಮಾಡ್ತಾರಲ್ಲ, ಅದರಲ್ಲಿ ಇನ್ನೊಂದು ಚೂರು ಡಿಸೈನ್ ಮಾಡೋದಷ್ಟೇ. ಬಟ್ ಆವಾಗ್ಲೂ ಇಲ್ಲಿ 100 ರುಪೀಸ್ ತೊಗೊಳ್ತಾರೆ, ಅದು ಸ್ವಲ್ಪ 600 ರುಪೀಸ್ ಆಗಿಬಿಡುತ್ತೆ. ಬಟ್ ಡಿಸೈನ್ ಬೇಡ, ನೆಕ್ಕು ಆ ಥರದ್ದೇನು ಬೇಡ ಅಂದರೆ 500 ರುಪೀಸು. ಫಿಟ್ಟಿಂಗ್ ಕೂಡ ಚೆನ್ನಾಗಿ ಹೊಲಿತಾರೆ. ಈಗ ನಾನು ಹಾಕೊಳ್ಳೋ ಬ್ಲೌಸೆಲ್ಲ ಇವರೇ ಹೊಲ್ದಿರೋದು, ಇನ್ನು ಕೆಲವು ಬ್ಲೌಸಸ್ ಎಲ್ಲ ಅಕ್ಕ ತಿಪ್ಸಂದ್ರದಿಂದ ಹೊಲ್ಸಿರೋದು. ನಾನು ಸಿಲ್ಕ್ ಸ್ಯಾರಿ ಬ್ಲೌಸಸ್ ಏನಿದೆ ಅದೆಲ್ಲ ನಾನು ಇದರಲ್ಲೇ ಹೊಲ್ಸಿದ್ದು, ಕಮರ್ಷಿಯಲ್ ಸ್ಟ್ರೀಟಲ್ಲಿ. ಇದಿಷ್ಟು ನಾನು ಕಮರ್ಷಿಯಲ್ ಸ್ಟ್ರೀಟಿಂದ ತಂದಂಥ ಬ್ಲೌಸ್ಗಳು <laughs> ಹೆಂಗೆ ಮಾಡಿಟ್ಬಿಟ್ಟಿದ್ದೀನಿ ನೋಡಿ, ಎಲ್ಲ ಫೋಲ್ಡ್ ಮಾಡಿ ಇಡಬೇಕು. ಹಾಗೆ ಇಲ್ಲಿ ನಮ್ಮ ಕಮ್ಯುನಿಟಿಯಲ್ಲಿ ಅವ್ರಿಗೆ ಹೇಳಿದ್ರೆ ಅವರೇ ಬಂದು ತೊಗೊಂಡು ಹೋಗ್ತಾರೆ, ಹಾಗೆ ಡೆಲಿವರಿ ಕೂಡ ಅವರೇ ಬಂದು ಕೊಟ್ಬಿಡ್ತಾರೆ ಮನೆಗೇನೆ. ಸೊ ನಾನು ಹೋಗಬೇಕಾಗಿಲ್ಲ. ಮೆಷರ್ಮೆಂಟ್ ಮಾತ್ರ ನೋಡ್ಕೋಬೇಕು. ಮೆಷರ್ಮೆಂಟ್ ಕರೆಕ್ಟಾಗಿರೋ ಬ್ಲೌಸನ್ನು ಕೊಟ್ಬಿಟ್ಟು ಏನಾದರೂ ಆಲ್ಟ್ರೇಷನ್ನು ಆ ಥರ ಏನಾದರೂ ಇದ್ದರೆ ಅದನ್ನು ಅವ್ರಿಗೆ ಹೇಳಿದ್ರೆ ಅದ್ರ ಪ್ರಕಾರ ಸ್ಟಿಚ್ ಮಾಡಿ ಎತ್ಕೊಂಬಂದು ಕೊಡ್ತಾರೆ. ಸೊ ನಾನು ಹೋಗೋ ಕೆಲಸನೂ ಇರಲ್ಲ.
ಅಕ್ಕಂಗೆ ಅಲ್ಲಿ ಕೊಡ್ಬೇಕಂತಂದರೆ ನಾನು ಎತ್ಕೊಂಡೋಗಿ ಕೊಡಬೇಕು, ಆಮೇಲೆ ಅವಳು ಅಲ್ಲಿಂದ ತೊಗೊಂಡೋಗಿ <laughs> ಅವಳು ಕೊಡಬೇಕು, ಎರಡು ಕಡೆ ಓಡಾಡಬೇಕು, ಆ ಥರ ಆಗೋಗ್ಬಿಡುತ್ತೆ. ನೋಡೋಣ, ಇಲ್ಲೇ ಕೊಟ್ಟು ಹೊಲ್ಸದ ಹೆಂಗೆ ಗೊತ್ತಿಲ್ಲ ನನಗೆ. ಯಾವಾಗ ಏನು ಅನ್ಸುತ್ತೆ ಹಾಗೆ, ಮನ್ಸು ಹೆಂಗೆ ಹೇಳುತ್ತಾ ಹಾಗೆ ಮಾಡೋದು. ಅಲ್ಲಿವರೆಗೂ ವೆಯ್ಟ್ ಮಾಡ್ತೀನಿ ಸ್ವಲ್ಪ, ನೋಡೋಣ, ಆಮೇಲೆ ಕೊಡೋಣ ಆಮೇಲೆ ಕೊಡೋಣ ಅಂತ ಅಂದ್ಕೊಂಡು ವೆಯ್ಟ್ ಮಾಡ್ತೀನಿ. ಅರ್ಜೆಂಟ್ ಏನಿಲ್ಲ, ಎಷ್ಟೊಂದು ಸೀರೆಗಳಿದೆ, ಎಷ್ಟೊಂದು ಬ್ಲೌಸ್ಗಳಿದೆ, ಅದ್ರ ಮ್ಯಾಚಿಂಗ್ ಬ್ಲೌಸ್ಗಳಿದ್ದೇ ಇರುತ್ತೆ. ಆ ಥರ ಇವಾಗಲೇ ಹೊಲ್ಸಿ ಹಾಕ್ಕೊಂಡು ಬಿಡಬೇಕು ಅನ್ನೋ ಥರ ಏನೂ ಇಲ್ಲ, ಹಾಗಾಗಿ ಸ್ವಲ್ಪ ವೆಯ್ಟ್ ಮಾಡ್ತೀನಿ. ಇದಿಷ್ಟು ಬ್ಲೌಸ್ ಮೆಟೀರಿಯಲ್ಸು ನಾನು ಕಮರ್ಷಿಯಲ್ ಸ್ಟ್ರೀಟಿಂದ ತಂದಿರೋದು. ಆ್ಯಕ್ಚುಲಿ ಇನ್ನೂ ಒಂದು ಅಂಗಡಿ ಇದೆ, ಇಬ್ರಾಹಿಂ ಸ್ಟ್ರೀಟ್ ದಾಟ್ಕೊಂಡು ಜ್ಯುವೆಲರ್ ಸ್ಟ್ರೀಟಿಂದ ಡೆಡ್ ಎಂಡ್ಗೆ ಹೋದರೆ ಅಲ್ಲಿ ಒಂದು ಅಂಗಡಿ ಇದೆ, ಅಲ್ಲಿ ಅಕ್ಕ ತೊಗೊಳ್ಳೋವಳು, ನಾನು ಯಾವತ್ತೂ ಅಲ್ಲಿ ತೊಗೊಂಡಿರಲಿಲ್ಲ, ಅಲ್ಲಿ ಕೂಡ ಚೆನ್ನಾಗಿರುತ್ತೆ. ಇನ್ನು ಶಿವಾಜಿನಗರ್ಗೆ ಹೋದರೆ ಅಲ್ಲೂ ತುಂಬ ಈ ಥರದ್ದೆಲ್ಲ ತುಂಬ ಚೆನ್ನಾಗಿ ಸಿಕ್ಕತ್ತೆ ಅಂತ. ನಾನು ಇದುವರೆಗೂ ಶಿವಾಜಿನಗರ್ ಒಳಗಡೆ ಹೋಗಿಲ್ಲ. ಇನ್ನೊಂದು ಈ ಥರದ್ದೆಲ್ಲ ಸಿಕ್ಕೋ ಅಂತ ಇನ್ನೊಂದು ಸ್ಟ್ರೀಟ್ ಇದೆ, ಅಲ್ಲಿ ನಾನು ಯಾವತ್ತೂ ಹೋಗಿಲ್ಲ, ಬರೀ ಕಮರ್ಷಿಯಲ್ ಸ್ಟ್ರೀಟಲ್ಲಿ ಮಾತ್ರ ನೋಡಿಕೊಂಡು ಅಲ್ಲಿ ತೊಗೊಂಬಂದ್ಬಿಡೋದು. ಇದಿಷ್ಟು ಬ್ಲೌಸ್ ಮೆಟೀರಿಯಲ್ಸು ಯಾವ್ದು ಚೆನ್ನಾಗಿದೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಕಮರ್ಷಿಯಲ್ ಸ್ಟ್ರೀಟಲ್ಲಿ ಬ್ಲೌಸ್ ಮೆಟೀರಿಯಲ್ ಶಾಪಿಂಗ್ನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತೀನಿ. ಹೇಗೆ ಅನಿಸ್ತು ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಮಸ್ಕಾರ.